ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವ್ಗಾಡ್ ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್, ಇದರ ಜೊತೆಯಲ್ಲಿ ಮಾರುತಿ, ಬಹಳ ಪ್ರಮುಖವಾಗಿ ಈಗಾಗಲೇ Congress ನಲ್ಲಿ ಸಿಎಂ ಕುರ್ಚಿಯ ಬದಲಾವಣೆ ವಿಚಾರ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಬೂದಿ ಮುಚ್ಚಿದ ಕೆಂಡದಂತಿದೆ. ಈಗ ಸಚಿವ ಸಂಪುಟದ ಪುನರ್ರಚನೆಯ ವಿಚಾರ ಕೇಳಿ ಬರ್ತಿದೆ. ಯಾವ್ಯಾವ 9 ಸಚಿವರಿಗೆ ಡವಡವ ಶುರುವಾಗಿದೆ, ಯಾವ್ಯಾವ ಆಧಾರದ ಮೇಲೆ ಈ ಒಂದು ಲಿಸ್ಟ್ ಈಗ ರೆಡಿ ಆಗಿರೋದು, ಯಾರು ಔಟ್ ಆಗ್ತಾರೆ, ಯಾರು ಇನ್ ಆಗ್ತಾರೆ ಮಾರುತಿ?
ಅಖಿಲೇಶ್, ಕಳೆದ 6 ತಿಂಗಳಿಂದಲೂ ಕೂಡ ರಾಜ್ಯ Congress ಅಲ್ಲಿ ಒಂದು ಕಡೆ ಕೆಪಿಸಿಸಿ ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನುವಂಥ ಒಂದು ಚರ್ಚೆಯೂ ಕೂಡ ಇದೆ. ಅದೇ ರೀತಿ ಸರ್ಕಾರದ ನಾಯಕತ್ವವೂ ಕೂಡ ಬದಲಾವಣೆ ಆಗುತ್ತೆ ಅನ್ನುವಂಥ ಒಂದು ಚರ್ಚೆ ಮತ್ತೊಂದು ಬಣ ಮಾಡ್ತಾ ಇದೆ. ಈ ನಡುವೆ ಈಗ ಇವತ್ತು ಸರ್ಕಾರಕ್ಕೆ 2 ವರ್ಷಗಳು ಕಂಪ್ಲೀಟ್ ಆಗಿರುವಂಥದ್ದು. ಈಗಾಗಲೇ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಿಯಾಗಿ ಎಲ್ಲ ಅವರ ಸಂಪುಟದ ಸಹೋದ್ಯೋಗಿಗಳು ಹೊಸಪೇಟೆಯಲ್ಲಿ ಬೃಹತ್ ಸಮಾವೇಶವನ್ನು ಮಾಡಿ ವಾಪಸ್ ಬರ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಸಚಿವರಿಗೆ, ಒಂದಷ್ಟು ಸಚಿವರಿಗೆ ಶಾಕ್ ಕೊಡುವಂಥ ಒಂದು ಸುದ್ದಿ ಸಿಕ್ಕಿರುವಂಥದ್ದು. ಅಂದರೆ ಕಳೆದ 6-7 ತಿಂಗಳಿಂದಲೂ ಕೂಡ ಯಾರು ರಾಜ್ಯ ಸಚಿವ ಸಂಪುಟದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇಲ್ವೋ, ಒಂದು ಕಡೆ ಸರ್ಕಾರಕ್ಕೆ ಮತ್ತೊಂದು ಕಡೆ ಪಕ್ಷಕ್ಕೆ ಅವರಿಂದ ಯಾವುದೇ ಕಾರಣಕ್ಕೆ ಇಲ್ವೋ ಅಂಥವರನ್ನ ಯಾವ ಕಾರಣಕ್ಕೋಸ್ಕರ ಅಧಿಕಾರವನ್ನು ಕೊಟ್ಟಿದ್ದೀರಾ, ಅವ್ರಿಗೆ ಕೊಟ್ಟು ಸಕ್ರಿಯವಾಗಿರುವಂತಹ ಹಿರಿಯ ಶಾಸಕರಿಗೆ ಅವಕಾಶವನ್ನು ಮಾಡಿಕೊಡಿ ಅನ್ನುವಂಥ ಒಂದು ಒತ್ತಾಯ ಮೊದಲಿಂದಲೂ ಕೂಡ ಇತ್ತು. ಯಾಕಂತ ಹೇಳಿದ್ರೆ Congress ಅಲ್ಲಿ ಸುಮಾರು 20ಕ್ಕೂ ಅಧಿಕ ಹಿರಿಯ ಶಾಸಕರಿದ್ದಾರೆ, ನಮಗೆ ಯಾವಾಗ ಅವಕಾಶ ಸಿಗೋದು ಅನ್ನುವಂಥ ಒಂದು ಒತ್ತಾಯವನ್ನ ಒಂದು ವರ್ಷ ಕಂಪ್ಲೀಟ್ ಆದಾಗಲೇ ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ ಅವರ ಮುಂದೆ ಹಕ್ಕೊತ್ತಾಯವನ್ನ ಮಾಡಿದ್ರು. ಅದ್ರ ಜೊತೆಗೆ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ನಮ್ಮ ರಾಜ್ಯದವರೇ ಆಗಿರೋದ್ರಿಂದ ರಾಜ್ಯದ ಪ್ರತಿಯೊಬ್ಬ ಕಾರ್ಯಕರ್ತನಿಂದ ಹಿಡಿದು ರಾಜ್ಯದ ಶಾಸಕರು ಹಾಗೂ ಸಚಿವರವರೆಗೂ ಕೂಡ ಸಂಪೂರ್ಣವಾದಂತಹ ಒಂದು ರಿಪೋರ್ಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೈಯಲ್ಲಿದೆ. ಹೀಗಾಗಿ ಅವರು ಕೂಡ ಸಮಯಕ್ಕೋಸ್ಕರ ಕಾಯುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ರು. ಈಗ 2 ವರ್ಷ ಕಂಪ್ಲೀಟ್ ಆಗಿರೋದ್ರಿಂದ ಇದು ಒಂದು ರೀತಿ ಯಾವುದೇ ಒಂದು ಸರ್ಕಾರ ಇಷ್ಟು ದಿನಗಳ ಕಾಲ ಒಂದು ವೇಳೆ ಎಡವಿದ್ರೆ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೂ ಕೂಡ ಒಳ್ಳೆಯ ಅವಕಾಶ ಇದು. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಸುಮಾರಾಗಿ ಕೆಲಸ ಮಾಡಿದ್ರೆ ಇನ್ನಷ್ಟು ಹೆಚ್ಚು ಕೆಲಸ ಮಾಡಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಆಗಿರುವಂಥ ಒಂದು ತಪ್ಪುಗಳನ್ನು ಸರಿಪಡಿಸ್ಕೊಳ್ಳುವಂಥ ಒಂದು ಸಮಯ ಇದು. ಹೀಗಾಗಿ ಸಿದ್ದರಾಮಯ್ಯವರು 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಜಾರಿ ಮಾಡಿದ್ರು ಕೂಡ ಕೆಲವೊಂದಷ್ಟು ಸಚಿವರುಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅನ್ನುವಂಥ ಒಂದು ಅಸಮಾಧಾನ, ಅಸಂತೃಪ್ತಿ, ಆಕ್ಷೇಪ ಮೊದಲಿಂದಲೂ ಕೂಡ ಇದ್ದೇ ಇದೆ. ಹೀಗಾಗಿ ಅಂತಹ ಸಚಿವರುಗಳನ್ನು ಕೈಬಿಡಿ ಅನ್ನುವಂಥ ಒಂದು ಒತ್ತಾಯ ಕೇಳಿಬರ್ತಿರೋದ್ರಿಂದ ಒಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ, ಮತ್ತೊಂದು ಕಡೆ ರಾಹುಲ್ ಗಾಂಧಿ ಅವರ ಜೊತೆನೂ ಕೂಡ ಈ ವಿಚಾರಗಳು ಹಲವು ಬಾರಿ ಚರ್ಚೆಗಳಾಗಿದ್ದಾವೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ ಉಪಮುಖ್ಯಮಂತ್ರಿ DK Shivakumar ಅವರು ಕೂಡ ಕೆಲವರನ್ನ ಕೈ ಬಿಡಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಆದರೆ ಹೇಗೆ ಅವರನ್ನ ಕೈ ಬಿಡಬೇಕು? ಒಂದು ವೇಳೆ ನಾವು 9-10 ಜನರನ್ನ ಏಕಾಏಕಿ ಕೈ ಬಿಟ್ಟಿದ್ದೆ ಆದರೆ ಮುಂದೆ ಅವರ ನಡೆ ಹೇಗಿರ್ಬೋದು? ಒಂದು ವೇಳೆ ಅವರು ಯಾವ ನಡೆಯನ್ನ ಅನುಸರಿಸಿದಾಗ ನಾವು ಅದನ್ನು ಸರಿದೂಗಿಸೋದಕ್ಕೆ ಏನೆಲ್ಲ ಮಾಡಬೇಕು? ಈ ವಿಚಾರಗಳ ಬಗ್ಗೆ ಉಪ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇಬ್ಬರು ಕೂಡ ಚರ್ಚೆ ಮಾಡ್ತಾ ಇರುವಂಥದ್ದು. ವಲಯವಾರು, ಜಿಲ್ಲಾವಾರು ಕೈ ಬಿಡಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಅಂದ್ರೆ ಎಲ್ಲೆಲ್ಲಿ ಯಾವ್ಯಾವ ವಲಯದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿರ್ತಿಲ್ವೋ, ಒಂದು ಕಡೆ ಇಲಾಖೆಯಲ್ಲೂ ಸಕ್ರಿಯವಾಗಿಲ್ಲ, ಮತ್ತೊಂದು ಕಡೆ ಪಕ್ಷಕ್ಕೂ ಕೂಡ ಅವರ ಕಾಣಿಕೆ ಏನಿಲ್ಲ, ಅಂಥವರನ್ನ ಕೈಬಿಟ್ಟು ಅದೇ ಜಿಲ್ಲೆಯಿಂದ ಅದೇ ಸಮುದಾಯಕ್ಕೆ ಸೇರಿದವರನ್ನ ಸಂಪುಟಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗಿರುವಂಥದ್ದು. ಯಾವುದೇ ಸರ್ಕಾರ ಇಲ್ಲ, ಇವತ್ತು Congress ಸರ್ಕಾರ ಇರ್ಬೋದು, ಹಿಂದೆ ಬಿಜೆಪಿ ಸರ್ಕಾರ ಇತ್ತು. ಸಹಜವಾಗಿ 2 ವರ್ಷ ಆದಾಗ ಸಹಜವಾಗಿ ಇಂಥ ಒಂದು ಸುದ್ದಿಗಳು ಹೆಚ್ಚು ಹೆಚ್ಚು ಚರ್ಚೆ ಆಗ್ತವೆ, ಹೆಚ್ಚು ಹೆಚ್ಚು ಪ್ರತಿದಿನವೂ ಕೂಡ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಗುತ್ತೆ. ಜೊತೆಗೆ ನಾಯಕರು ಕೂಡ ಇದನ್ನ ಅವಕಾಶಗಳು ಸಿಕ್ಕಾಗ Congress ಹೈಕಮಾಂಡ್ ಮುಂದೆ ಇದನ್ನ ಹೆಚ್ಚು ಪ್ರಸ್ತಾಪ ಮಾಡುವಂಥ ಒಂದು ಕೆಲಸವನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಇವತ್ತು Congress ಸರ್ಕಾರದಲ್ಲೂ ಕೂಡ ಅದೇ ಆಗ್ತಾ ಇರುವಂಥದ್ದು. ಒಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೇಲೂ ಕೂಡ ಅದೇ ಒತ್ತಡ ಇದೆ. ಅದೇ ರೀತಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಹಿಂದೆ ಹಲವು ನಾಯಕರುಗಳು ಚರ್ಚೆ ಮಾಡಿದ್ರು. ಜೊತೆಗೆ ಈಗ 2 ವರ್ಷಗಳು ಕಂಪ್ಲೀಟ್ ಆಗಿರೋದ್ರಿಂದ ಬಹುತೇಕ ಮುಂದಿನ ವಾರ ಸಂಪುಟ ಪುನರ್ರಚನೆ ಮಾಡಿ ಅನ್ನುವಂಥ ಒಂದು ಒತ್ತಾಯವನ್ನ ಇಟ್ಕೊಂಡು, ಆ ಒಂದು ಬೇಡಿಕೆಯನ್ನ ಇಟ್ಕೊಂಡು ರಾಜ್ಯ Congress ನ ಕೆಲವೊಂದಷ್ಟು ನಾಯಕರು ಸರಣಿ ರೂಪದಲ್ಲಿ ಸರತಿ ಸಾಲಿನಲ್ಲಿ Congress ಹೈಕಮಾಂಡ್ ಮನೆ ಬಾಗಿಲನ್ನ ಬಡಿಯುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರ್ತವೆ. ಹೀಗಾಗಿ ಯಾರು ಆಕ್ಟಿವ್ ಆಗಿಲ್ವೋ, ಅದು ಕಿತ್ತೂರು ಕರ್ನಾಟಕ ಆಗಿರ್ಬೋದು, ಮಧ್ಯ ಕರ್ನಾಟಕ ಆಗಿರ್ಬೋದು, ಬಯಲುಸೀಮೆ ಆಗಿರ್ಬೋದು, ಮಲೆನಾಡು ಆಗಿರ್ಬೋದು, ಇನ್ನಿತರ ಹಳೆ ಮೈಸೂರು ಭಾಗದಲ್ಲಿ ಆಗಿರ್ಬೋದು, ಈ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಿಷ್ಕ್ರಿಯವಾಗಿರುವಂತಹ ಸಚಿವರುಗಳನ್ನ ಕೈಬಿಡುವಂತಹ ನಿರ್ಧಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರು ಬಂದಿದ್ದಾರೆ ಅನ್ನುವಂಥದ್ದು. ಇನ್ನೇನು ಕೇವಲ ಹೈಕಮಾಂಡ್ ಮುಹೂರ್ತವನ್ನ ಫಿಕ್ಸ್ ಮಾಡಬೇಕಾಗಿದೆ ಅಷ್ಟೇ. ಹೀಗಾಗಿ ಬಹುತೇಕ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಆ ಸಮಯ, ಆ ಗಳಿಗೆ ಕೂಡು ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನುವಂಥ ಒಂದು ಮಾಹಿತಿ Congress ಪಕ್ಷದಿಂದಲೇ ಕೇಳಿ ಬರ್ತಾ ಇದೆ. ಅಖಿಲೇಶ್.
ಎಸ್, ಅದರ ಜೊತೆಯಲ್ಲಿ ಈಗ ಏಕಾಏಕಿಯಾಗಿ ಹಲವು ವಿಚಾರಗಳನ್ನ ಮುಂದಿಟ್ಕೊಂಡು ಈಗ ಬದಲಾವಣೆ ಮಾಡೋದಕ್ಕೆ ಹೋದ್ರೆ Congress ಮನೆಯಲ್ಲಿ ಕೋಲಾಹಲ ಆಗುವಂತ ಸಾಧ್ಯತೆ ಖಂಡಿತವಾಗಿಯೂ ಇಲ್ವಾ ಮಾರುತಿ? ಅಸಮಾಧಾನವನ್ನ ಹೊರಗಾಕೋದಿರ್ಬೋದು, ಈಗಾಗಲೇ ಬಣದ ವಿಚಾರವಾಗಿಯೂ ಕೂಡ ಸಾಕಷ್ಟು ಅಸಮಾಧಾನ ಇದೆ. ಹೀಗಾಗಿ ಕೋಲಾಹಲ ಆಗಬಹುದಾ Congress ಮನೆಯಲ್ಲಿ ಇದೇ ವಿಚಾರ ಮುಂದಿಟ್ಕೊಂಡು?
ಅಖಿಲೇಶ್, ಖಂಡಿತವಾಗಿ ಯಾವುದೇ ಸರ್ಕಾರ ಇದ್ದಾಗ ಒಂದು ವೇಳೆ ಏಕಾಏಕಿ ನಾವು 10 ಜನನೋ 11 ಜನನೋ 15 ಜನನೋ ಕೈ ಬಿಟ್ಟರೆ ಸಹಜವಾಗಿ ಅವರೆಲ್ಲರೂ ಕೂಡ ಒಂದೇ ಕಡೆ ಕೂಡಿ ಮಾತನಾಡಿದ್ರೂ ಸುದ್ದಿ ಆಗುತ್ತೆ. ಅದೇ ರೀತಿ ಒಂದೇ ಕಡೆ ಸೇರಿ ಒಂದು ತಿಂಡಿ ಮಾಡಿದ್ರು ಕೂಡ ಸುದ್ದಿ ಆಗುತ್ತೆ, ಒಂದು ಟೀ ಕಾಫಿ ಕುಡಿದ್ರು ಕೂಡ ಸುದ್ದಿ ಆಗುತ್ತೆ. ಹಿಂದೆ ಸಿದ್ದರಾಮಯ್ಯವರು 2013ರಲ್ಲಿ ಸರ್ಕಾರ ರಚನೆ ಮಾಡಿದಾಗ 3 ವರ್ಷಗಳ ಆದ ಬಳಿಕ ಅಂಬರೀಷ್, HK Patil, Ramalinga Reddy ಸೇರಿದಂತೆ ಹಲವು ಹಿರಿಯ ನಾಯಕರುಗಳನ್ನೇ ಕೈ ಬಿಡುವಂಥ ಒಂದು ಕೆಲಸವನ್ನು ಮಾಡಿದ್ರು. ಆಗ HK Patil ಸೇರಿದಂತೆ ಹಲವು ನಾಯಕರುಗಳು ಬಹಿರಂಗವಾಗಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಪಕ್ಷ ಕಟ್ಟೋದಕ್ಕೆ, ಪಕ್ಷ ಇವತ್ತು ರಾಜ್ಯದಲ್ಲಿ ಈ ಪರಿಸ್ಥಿತಿಯಲ್ಲಿ ಇರೋದಕ್ಕೆ ನಮ್ಮ ಕಾಣಿಕೆ ಏನಿಲ್ವಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮುಂದೆ ಅವತ್ತಿಟ್ಟಿದ್ರು. ಹೀಗಾಗಿ ಅವತ್ತು ಕೂಡ ಒಂದಷ್ಟು ಸಮಸ್ಯೆಗಳು ಆಗಿದ್ದು ನಿಜ. ಆದರೆ ಸಿದ್ದರಾಮಯ್ಯ ಅವರ ನಾಯಕತ್ವಕ್ಕೆ ಇಲ್ಲವೇ Congress ಸರ್ಕಾರಕ್ಕೆ ಯಾವುದೇ ಡ್ಯಾಮೇಜ್ ಆಗದೇ ಇರುವಂತಹ ಒಂದು ರೀತಿಯಲ್ಲಿ ಅದೇ ಸಮುದಾಯಕ್ಕೆ ಕೊಡುವಂತಹ, ಅದೇ ಜಿಲ್ಲೆಯವರನ್ನು ಗುರುತಿಸುವಂಥ ಒಂದು ಕೆಲಸ ಆಗಿತ್ತು. ಇವತ್ತು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗಿರ್ಬೋದು, ಉಪಮುಖ್ಯಮಂತ್ರಿ DK Shivakumar ಅವರು ಒಂದು ವೇಳೆ ಆ 9ರಿಂದ 10 ಜನರನ್ನ ಕೈಬಿಟ್ಟಾಗ ಸಹಜವಾಗಿ ಅವರು ಪ್ರತ್ಯೇಕವಾಗಿ ಸಭೆಗಳನ್ನು ಮಾಡುವಂಥದ್ದು ಸಹಜ. ಆಗ Congress ಹೈಕಮಾಂಡ್ ಅವರ ಸೂಚನೆ ಮೇರೆಗೆ ನಾವು ಮಾಡಿದ್ದೀವಿ ಅನ್ನುವಂತಹ ಒಂದು ಮಾತುಗಳನ್ನು ಕೂಡ, ಸಮರ್ಥನೆ ಮಾತುಗಳನ್ನು ಕೂಡ ಸಿದ್ದರಾಮಯ್ಯ ಮತ್ತು DK Shivakumar ಅವರು ಹೇಳಬಹುದು. ಇವೆಲ್ಲವನ್ನೂ ಕೂಡ ಲೆಕ್ಕಾಚಾರದಲ್ಲಿ ಇಟ್ಕೊಂಡೆ ಈಗ ಇನ್ನೂ ಕೂಡ 3 ವರ್ಷ ಇದೆ ಸರ್ಕಾರಕ್ಕೆ, ಇನ್ನೂ ಕೂಡ 3 ವರ್ಷ ಇರೋದ್ರಿಂದ ಈಗ ಮಾಡೋದ್ರಿಂದ ಆಗುವಂತಹ ಒಂದು ಡ್ಯಾಮೇಜನ್ನು ಆದಷ್ಟು ಬೇಗ ನಾವು ಕಂಟ್ರೋಲ್ ಮಾಡ್ಕೊಳ್ಬೋದು ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡೆ ಈ ನಾಯಕರುಗಳು ಈಗ ಸಂಪುಟ ಪುನರ್ರಚನೆಗೆ ಮುಂದಾಗಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು. ಒಟ್ಟಾರೆ ಒಂದು ವೇಳೆ ಇಬ್ಬರನ್ನ ಬಿಟ್ಟರು ಒಂದು ಕಡೆ ಸೇರಿ ಸಭೆ ಮಾಡ್ತಾರೆ, 4 ಜನರನ್ನ ಬಿಟ್ಟರು ಸಭೆ ಮಾಡ್ತಾರೆ, 10 ಜನರನ್ನ ಬಿಟ್ಟರು ಸಭೆ ಮಾಡ್ತಾರೆ. ಸಂಪುಟದಿಂದ ಕೈ ಬಿಟ್ಟವರು ಸಹಜವಾಗಿ ತಮ್ಮ ಆಕ್ಷೇಪ, ಆಕ್ರೋಶ, ಅಸಮಾಧಾನವನ್ನು ವ್ಯಕ್ತಪಡಿಸೋದು ಸಹಜ. ಆದರೆ ಹಾಗಂತ ಹೇಳಿದ ಮಾತ್ರಕ್ಕೆ ಅವರು ಪಕ್ಷಕ್ಕೂ ಅವರಿಂದ ಯಾವುದೇ ಪ್ರಯೋಜನ ಇಲ್ಲ, ಸರ್ಕಾರಕ್ಕೂ ಏನು ಪ್ರಯೋಜನ ಇಲ್ಲ ಅಂತ ಹೇಳಿದಾಗ ಅವರನ್ನು ಯಾವ ಕಾರಣಕ್ಕೋಸ್ಕರ ಇಟ್ಕೊಳ್ಬೇಕು ಅನ್ನುವಂಥ ಒಂದು ವಾದವೂ ಕೂಡ ಮತ್ತೊಂದು ಕಡೆ ಇದೆ. ಅದೇ ರೀತಿ ಹಿರಿಯ ಶಾಸಕರು ನಮಗೆ ಅವಕಾಶಗಳು ಸಿಗ್ತಿಲ್ಲ ಅನ್ನುವಂಥ ಒಂದು ಕೂಗು ಮತ್ತೆ ಕೊರಗನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಹಲವು ಜಿಲ್ಲೆಗಳಿಗೆ ಪ್ರಾತಿನಿಧ್ಯವೇ ಸಿಕ್ಕಿಲ್ಲ. ಅದು ಹಾಸನ ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಬೇರೆ ಬೇರೆ Ballari ಆಗಿರ್ಬೋದು.
Yes,
ನಾಗೇಂದ್ರ ED ಕೇಸಲ್ಲಿ ಅರೆಸ್ಟ್ ಆದ ಬಳಿಕ ಬಳ್ಳಾರಿಯಿಂದ ಯಾರು ಮಂತ್ರಿ ಆಗಲಿಲ್ಲ. ಈ ರೀತಿಯಾಗಿ ಹಲವು ಜಿಲ್ಲೆಗಳಿಗೆ ಪ್ರಾತಿನಿಧ್ಯ ಸಿಕ್ಕಿಲ್ಲ ಅನ್ನುವಂಥ ಒಂದು ಅಸಮಾಧಾನವೂ ಕೂಡ ಇದ್ದೇ ಇದೆ. ಹೀಗಾಗಿ ಅಂಥ ಜಿಲ್ಲೆಗಳಲ್ಲಿ ಹಿರಿಯ ಶಾಸಕರು ಗೆದ್ದು ಬಂದಿದ್ದಾರೆ, ಅವ್ರಿಗೂ ಕೂಡ ಅವಕಾಶಗಳು ಕೊಡಬೇಕು ಅನ್ನುವಂಥದ್ದು.
okay.
ಜೊತೆಗೆ Congress ಅಧಿಕಾರಕ್ಕೆ ಬಂದಾಗ ನಾವು ನೋಡ್ತಿರ್ಬೋದು, ಹಲವು ಬಾರಿ ಸಾಮಾಜಿಕ ನ್ಯಾಯದ ಬಗ್ಗೆ ಹೆಚ್ಚು ಚರ್ಚೆ ಆಗುತ್ತೆ. ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಎಲ್ಲರಿಗೂ ಕೂಡ ಅವಕಾಶಗಳು ಸಿಗಬೇಕು ಅನ್ನುವಂಥದ್ದು, ಅವರನ್ನು ಗುರುತಿಸಬೇಕು ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡೆ ಸಂಪುಟ ಪುನರ್ರಚನೆ ಇಲ್ಲವೇ ಸಂಪುಟ ವಿಸ್ತರಣೆ ಮಾಡುವಂಥ ಒಂದು ಕೆಲಸಕ್ಕೆ ಕೈ ಹಾಕ್ತಾರೆ. ಹೀಗಾಗಿ ಈಗ 2 ವರ್ಷ ಕಂಪ್ಲೀಟ್ ಆಗಿರೋದ್ರಿಂದ ಈ ಚರ್ಚೆ ಮತ್ತೆ ಆರಂಭ ಆಗಿರುವಂಥದ್ದು. ಅಖಿಲೇಶ್.